ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಶ್ರೀ ಕ್ಷೇತ್ರ ಧರ್ಮಸ್ಥಳವು ಜನಸಾಮಾನ್ಯರಿಗೆ ಆಶ್ರಯ ಕೊಡುವಂತಹ ಹೆಮ್ಮರವಾಗಿದೆ. ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿ ಅವರ ಅಭಿಮತ. ನಮ್ಮ ದೇಶದಲ್ಲಿ ದಯೆ ಇಲ್ಲದ ಧರ್ಮ ಯಾವುದೂ ಇಲ್ಲ, ಶ್ರೀ ಸ್ವಾಮೀಜಿಯವರ ನುಡಿ. ನಮ್ಮ ದೇಶದಲ್ಲಿ ದಯೆ ಇಲ್ಲದ ಧರ್ಮ ಯಾವುದೂ ಇಲ್ಲ ಎಂಬುದಾಗಿ ದೇವನಹಳ್ಳಿ ತಾಲೂಕಿನ ವಿಜಯಪುರದ ಬಸವ ಮಠದ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿಯವರು ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿನಾರಾಯಣ ಮಠದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿ ಕೈವಾರ ವಲಯ ಇವುಗಳ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಎಲ್ಲ ಧರ್ಮಗಳು ದಯೆ ತೋರುತ್ತವೆ, ಪ್ರೀತಿ ತೋರುತ್ತವೆ, ಸರ್ವರ ಹಿತವನ್ನು ಬಯಸುತ್ತವೆ ಎಂಬುದಾಗಿ ನುಡಿದರು. ಧರ್ಮಸ್ಥಳದ ಹೆಗಡೆಯವರಲ್ಲಿ ಸಂಪೂರ್ಣವಾಗಿ ದಯೆಯು ತುಂಬಿದೆ ಎಂದ ಅವರು, ಧರ್ಮಸ್ಥಳದ ಸೇವಾ ಕಾರ್ಯಗಳು ನಾಡಿನ ಉದ್ದಗಲಕ್ಕೂ ನಿರಂತರವಾಗಿ ಲಭಿಸುತ್ತಿವೆ ಎಂದು ಹೇಳಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳವು ನಾಡಿನ ಕಣ್ಣಾಗಿದ್ದು ಅದರ ಸಂರಕ್ಷಣೆ ಎಲ್ಲರ ಹೊಣೆಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಧರ್ಮಸ್ಥಳವು ಫಲ ಕಟ್ಟಿದ ಮರವಾಗಿದೆ, ಹೆಮ್ಮರವಾಗಿದೆ, ಚಾಮರವಾಗಿದೆ, ಜನರಿಗೆ ಆಶ್ರಯ ಕೊಡುವಂತಹ ಮರವಾಗಿದೆ ಎಂದು ಬಣ್ಣಿಸಿದರು. ಹೆಗಡೆಯವರ ದೈವಭಕ್ತಿ, ಸೇವಾ ಭಾವನೆ, ಉದಾತ್ತ ಚಿಂತನೆ, ಧರ್ಮ ಸಹಿಷ್ಣುತೆ ಮುಂತಾದವುಗಳು ಸಮಾಜಕ್ಕೆ ಮಾದರಿಯಾಗಿವೆ ಎಂದು ನುಡಿದರು. ಇತ್ತೀಚಿನ ಬೆಳವಣಿಗೆಗಳನ್ನು ಪ್ರಸ್ತಾಪಿಸಿದ ಅವರು, ಸನ್ಮಾನ್ಯ ಹೆಗಡೆಯವರು ಯಾವುದಕ್ಕೂ ಹೆದರದೆ ಬೆದರದೆ ಮೊದಲಿನಂತೆಯೇ ತಮ್ಮ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಬೇಕೆಂದು ಸಲಹೆ ನೀಡಿದರು. ಶ್ರೀಗಳು ಕೈವಾರ ಮಠಕ್ಕೆ ಆಗಮಿಸಿದಾಗ ಅವರನ್ನು ಪೂರ್ಣ ಕುಂಭ ಸ್ವಾಗತದೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀಗಳನ್ನು ಅತ್ಯಂತ ಗೌರವಯುತವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಶ್ರೀಯುತ ಸಿಎಸ್ ಪ್ರಶಾಂತ್, ಎಂಆರ್ಪಿಎಸ್ನ ಜೆಎಂ ದೇವರಾಜ್, ಮೌರ್ಯ ಟ್ರಸ್ಟ್ನ ಶ್ವೇತಾ ಶ್ರೀರಾಮ್, ಗ್ರಾಮದ ಗಣ್ಯರಾದ ಬಾಲಾಜಿ ಮತ್ತಿತರರು ಉಪಸ್ಥಿತರಿದ್ದರು. ಜಿಲ್ಲಾ ಜನಜಾಗೃತಿ ಸದಸ್ಯರಾದ ಶ್ರೀಯುತ ಕುಪೇಂದ್ರಪ್ಪನವರು ಅಧ್ಯಕ್ಷತೆ ವಹಿಸಿದ್ದರು.
असतो मा सद्गमय। तमो शान्ति शान्ति शान्तिः।
ಶಾಂತಿ ಶಾಂತಿ.
ಎಲ್ಲರಲ್ಲಿ ದಯವೇ ಧರ್ಮದ ಮೂಲವಯ್ಯ, ನಂತಲ್ಲ ದೊಲ್ಲನಯ್ಯ ಕೂಡಲ ಸಂಗಮ ದೇವ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ದಯವಿಲ್ಲದ ಧರ್ಮ ಯಾವುದೂ ಇಲ್ಲ. ಎಲ್ಲ ಕೂಡ ದಯೆ ತೋರುತ್ತೆ, ಪ್ರೀತಿ ತೋರುತ್ತೆ, ವಿಶ್ವಾಸ ತೋರುತ್ತೆ. ಅಲ್ಲಿ ಒಂದು ಮಗು ಆಕ್ಸಿಡೆಂಟ್ ಆಗಿ ಬಿದ್ದೋಗಿ ತಿಳ್ಕೊಂಡಾಗ ಆ ಮಗುವನ್ನು ಎತ್ತಿ ಸುಧಾರಣೆ ಮಾಡಿ ಹಾಸ್ಪಿಟಲ್ ಕೊಂಡೊಯ್ಯುವಂತ ಕೆಲಸ ಮಾಡುವಂತ ದಯೆ ಇದೆಯಲ್ಲ, ಬಹಳ ಪ್ರೀತಿ ಇದೆ. ಆ ದಯೆ ನಮ್ಮ ಧರ್ಮಸ್ಥಳದ ಹೆಗ್ಗಡೆಯವರಲ್ಲಿದೆ. ಧರ್ಮಸ್ಥಳದ ಹೆಗ್ಗಡೆಯವರಲ್ಲಿ ಸಂಪೂರ್ಣವಾಗಿ ತುಂಬ ಹೋಗುವಂತ ಕೆಲಸ ಮಾಡಿದೆ. ಆ ಕ್ಷೇತ್ರದ ಉದ್ಧರಣೆಗಾಗಿ, ಕ್ಷೇತ್ರದ ಉದ್ದಗಲೂ ಕೂಡ ತಮ್ಮ ಸೇವೆ, ನಿರಂತರ ಸೇವೆ ಸಲ್ಲಿಸುವಂತ ಕೆಲಸ ಮಾಡ್ತಾರೆ. ಇನ್ಯಾವುದೋ ಸಂಸ್ಥೆಯಲ್ಲಿ ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಆದರೆ ಮಾಡೋದಾದ್ರೆ ಎಂತ ಮಾಡೋ ಮಾಡೋ ಕೆಲಸ ಮಾಡ್ತಾರೆ ಅಂತಂದ್ರೆ ಅದು ಧರ್ಮಕ್ಷಳ ಧರ್ಮಸ್ಥಳ ಕ್ಷೇತ್ರ. ನಾವೆಲ್ಲರೂ ಕೂಡ ಹೋಗಿದ್ದೀವಿ, ನೀವೆಲ್ಲರೂ ಕೂಡ ಆಡುಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳ ನೋಡೋದ ಜನಗಳಿಲ್ಲ ಅಂತ ಹೇಳ್ತಾನೆ. ಯಾರು ಆಡುಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳ ನೋಡೋದ ಮನುಷ್ಯರೇ ಇಲ್ವಂತೀಗ. ಧರ್ಮಸ್ಥಳ ಎಲ್ಲಿದೆ ಅಂತ ಕೇಳಿದ್ರೆ ನಾವು ಹೇಳ್ಬಿಟ್ಟು ನೇರವಾಗಿ ಹೇಳ್ತೀವಿ ಈಗ. ಹಾಗಾಗಿ ಏನೋ ಕಪ್ಚುಕ್ಕಿ ಬರ್ತಾ ಇದೆ ಸ್ವಲ್ಪ ಮುಖದಲ್ಲಿ, ಯಾವ್ದು ಬರುತ್ತಪ್ಪ ಅದು ಬಂಗ್ ಬರುತ್ತೀಗ, ಕಷ್ಟಕ್ಕೆ ಬಂಗ್ ಬರುತ್ತಂತೆ, ಕಪ್ಚುಕ್ಕಿ ಬರುತ್ತಂತೆ. ಆ ಕಪ್ಚುಕ್ಕಿಯಲ್ಲಿ ದೀರ್ಘಕಾಲ ಉಳಿಯಲ್ಲ, ಚರ್ಮ ಬೆಳೀತಾ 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 ಕಪ್ಚುಕ್ಕಿ ಮಾಯ ಆಗ್ಬಿಡುತ್ತೆ. ಆ ಕಪ್ಚುಕ್ಕಿ ಯಾವಾಗ ಹೋಗುತ್ತೋ ಅಲ್ಲಿ ಪ್ರಕಾಶಮಾನವಾಗಿರ್ತಕ್ಕಂಥ ಮುಖ ಹೊಳೆಯುವಂತ ಕೆಲಸ ಮಾಡುತ್ತೆ. ಪ್ರಶಾಂತ್ ಅದನ್ನೇ ಹೇಳ್ತಾ ಇದ್ದಲ್ಲ, ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ನಾಸ್ತಿಕರು ಬಂದು ಆಸ್ತಿಕರನ್ನು ಹಾಳು ಮಾಡ್ಬಿಡ್ತಾರಂತೆ. ಹೌದಾ ಇಲ್ವಾ? ಆಸ್ತಿಕರು ಯಾವತ್ತೂ ಹಾಳಾಗಲ್ಲ. ಧರ್ಮ ಧರ್ಮವಾಗಿ ಉಳಿಯುವಂತ ಕೆಲಸ ಮಾಡುತ್ತೆ. ಚಿನ್ನ ಚಿನ್ನನೇ ಹೊರತು ಬೆಳ್ಳಿ ಬೆಳ್ಳಿನೇ ಹೊರತು ಮತ್ತೇನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಚಿನ್ನವನ್ನು ರೊಚ್ಚು ನೀರಿಗೆ ಹಾಕಿ, ಆ ಡಸ್ಟ್ ಪಿನ್ಗೆ ಹಾಕಿ ಅಲ್ಲಿ ಪಳ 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 ಹೊಳೆಯುವಂತ ಕೆಲಸ ಮಾಡುತ್ತೆ. ಹಾಗೆ ಯಾರು ಏನೇ ಹೇಳ್ಕೊಂಡು ಕೂಡ ಅದಕ್ಕೆ ಎದರೆದರ ಮನವೇ ಬೆದರಿತನವೇ, ನಿಜವನ್ನು ಅರಿತು ನಿಶ್ಚಿಂತನಾಗಿರು. ಫಲ ಬಿಟ್ಟ ಮರವ ಕಲ್ಲಲ್ಲಿ ಒಡೆವರೊಂದು ಕೋಟಿ, ಎಲವದ ಮರಕ್ಕೆ ಕಲ್ಲಲ್ಲಿ ಒಡೆಯವರೊಬ್ಬರೂ ಕಾಣನಯ್ಯ. ಆಲ್ದ ಮರಕ್ಕೆ ಯಾರು ಕಲ್ಲು ಹೊಡಿತಾರೆ? ಯಾವುದು ಫಲ ಬಿಟ್ಟಿರ್ತದೋ ಆ ಫಲವನ್ನು ನೋಡಿ ಮಾವಿನ ಮಾವ ಮರಕ್ಕೆ ನಾಲ್ಕು ಕಲ್ಲನ್ನು ಹೊಡೆಯುವಂತ ಕೆಲಸ ಮಾಡ್ತಾರೆ. ಫಲಗೆಟ್ಟ ಮರಕ್ಕೆ ಕಲ್ಲಲ್ಲಿ ಒಡೆಯವರು ಒಂದು ಕೋಟಿ. ಅದು ಫಲ ಬಿಟ್ಟಿದೆ. ಈಗ ಧರ್ಮಸ್ಥಳ ಒಂದು ಫಲ ಬಿಟ್ಟಿರುವ ಮರ, ಅದು ಎಮ್ಮರ, ಅದು ಚಾಮರ, ಎಲ್ಲರಿಗೂ ಆಶ್ರಯ ಕೊಡ್ತಕ್ಕಂಥ ಮರವಾಗಿದ್ದರಿಂದ ಅದಕ್ಕೆ ಕಲ್ಲಲ್ಲಿ ಒಡೆಯವರು ಒಂದು ಕೋಟಿ ಜನ.
ಅದಕ್ಕೆ ಎದುರ್ಬೇಕಾದ್ರೆ ಹೆಗಡೆ ಎದುರ್ಬೇಕಾದಿಲ್ಲ. ಈಗ ನಾವೆಲ್ಲ ಕೂಡ ಯಾವ ನೂರು ಬಸ್ ಮಾಡ್ಕೊಂಡು ಹೋಗಿದ್ದೋ, ನೂರು ಕಾರ್ ಮಾಡ್ಕೊಂಡು ಹೋಗಿದ್ದೋ, ಸುಮಾರು ಜನ ಸ್ವಾಮಿಗಳೆಲ್ಲ ಹೋಗಿದ್ದೋ, ನಾವೆಲ್ಲ ಕೂಡ ಆಗಿದ್ದಾಗಿದ್ದೆ ಪ್ರಯಾಣ ಮಾಡ್ತಾ ಇರ್ತೀವಿ. ಯಾರಿಗೂ ಹೆದರಬೇಕಾದಿಲ್ಲ. ನೀವು ನೀವು ಧೈರ್ಯವಾಗಿರ್ಬೇಕು, ಸ್ಥೈರ್ಯವನ್ನು ಹೊಂದ್ಕೊಳ್ಬೇಕು. ಮೊದಲಂತೆ ಯಾವ ಯಾವ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದೇ ಪ್ರಕಾರ ನಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಧೈರ್ಯವನ್ನು ತುಂಬುವಂತ ಕೆಲಸ ಮಾಡಿಕೊಂಡು. ಹಾಗಾಗಿ ಧರ್ಮಸ್ಥಳ ನಾಡಿನ ಒಂದು ಕಣ್ಣಾಗಿದೆ, ನಮ್ಮೆಲ್ಲರ ಕಣ್ಣು ಕಣ್ಣು. ಅಲ್ಲಿಗೆ ಹೋದರೆ ನಮ್ಮೆಲ್ಲವೂ ಪುಳಕಿತವಾಗಿರುತ್ತೆ, ಎಲ್ಲ ಪುಳಕಿತವಾಗಿರುತ್ತೆ. ಒಂದು ದಿನ ಆ ಆಟಾಗಿ ಬೆಳಿಗ್ಗೆ ಆ ಸ್ನಾ ನೀರಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರು ಹೆಗ್ಗಡೆ ಹೇಳಿದ್ರು. ಹಾಗೆ ನಾವು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಒಂದು ಐವತ್ತು ಜನ ಸ್ವಾಮಿಗಳು ಹೊರಗಡೆ ಹೋದ. ಹೋಗಿ ದೇವರ ದರ್ಶನವನ್ನು ಮಾಡ್ದ. ಯಥಾ ಪ್ರಕಾರವಾಗಿ ದಾಸೋಹ ನಿಂತಿಲ್ಲ, ಯಾವುದೇ ಪೂಜಾ ಕಾರ್ಯಕ್ರಮ ನಿಂತಿಲ್ಲ, ಯಾವುದೇ ಸೇವಾ ತಡೆಗಳು ನಿಂತಿಲ್ಲ. ಆದರೂ ಕೂಡ ಮತ್ತೆ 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 ಕಲ್ಲೆಸೆಯುವಂತ ಒಂಡು ತಿಳಿಯಾದ ನೀರಿಗೆ ಕಲ್ಲನ್ನು ಎಸೆದು ಒಂಡು ಮಾಡುವಂತ ಕೆಲಸಗಳು ಕೆಲಸ ಜನಗಳು ತುಂಬಾ ಇದ್ದಾರೆ. ಅದಕ್ಕೆ ಅವ್ರು ಇರಬೇಕು, ನಿಂದಕರಿರಬೇಕು, ನಿಂದಕರಿರಬೇಕು. ನಿಂದಕರಿಲ್ಲದೆ ನಮ್ಮ ಸಮಾಜ ಕಟ್ಟಕ್ಕಾಗಲ್ಲ, ನಾವು ಧರ್ಮ ಕಟ್ಟಕ್ಕಾಗಲ್ಲ. ಸಿದ್ಧಗಂಗಾ ಮಠಕ್ಕೆ ಇದೇ ಪರಿಸ್ಥಿತಿ ಬಂತು, ದೊಡ್ಡ ಗಲಾಟೆ ಆಯ್ತು. ಸ್ವಾಮೀಜಿಗಳು ಕುಂತ್ಕೊಬಿಟ್ರು, ಇವಾಗ ಯಾರು ಬರ್ತಾರೆ ಬರ್ರಿ ಅಂತೇಳಿ ನೋಡ್ಬೇಕಾಯ್ತು. ಆ ದೃಶ್ಯ ಕಣ್ಣಲ್ಲಿ ಕಣ್ಣಂತ ಇವತ್ತು ಕಾಣ್ತಾ ಇದೀನಿ ಈಗ. ಹಾಗೆ ಸುತ್ತಮುತ್ತ ಹಳ್ಳಿಯರು ಬಂದ್ಬಿಟ್ರು, ಕುಡ್ಲು, ಮಚ್ಚು, ದೊಣ್ಣೆ, ಚಾಕು, ಚೂರಿ ಎಲ್ಲ ನಿಂತ್ಬಿಟ್ರು. ಶರೀಫ್ ಅಂತಿದ್ದ ಅವಾಗ, ಶರೀಫ್ರವ್ರು ಒಂದು ಸ್ಕೂಟರ್ ಹಾಕೊಂಡು ಬಂದ್ರು ನೋಡಿ. ಈಗ ಎಲ್ಲ ಎಲ್ಲಿದ್ದಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಓಡೋಗ್ಬಿಟ್ರು. ಇವಾಗ ಸ್ವಾಮಿಗಳು ಬಂದು ನಿಂತ್ಕೊಂಡ್ರು, ಏನ್ ಮಾಡ್ತೀರಾ ಬನ್ನಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಆ ಧೈರ್ಯ ಹೆಗ್ಗಡೆಯವ್ರಿಗೆ ಬರಬೇಕಾಗಿದೆ, ಅಂಜಬೇಕಾಗಿಲ್ಲ, ಅಳಕಬೇಕಾಗಿಲ್ಲ, ಎಲ್ಲಿ ಓಡೋಗಿಲ್ಲ ಬಚ್ಚಿಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಧರ್ಮವನ್ನು ಉಳಿಸಿದೀವಿ, ಧರ್ಮ ಜ್ಯೋತಿ ಹಚ್ಚಿದೀವಿ, ಧರ್ಮ ಜ್ಯೋತಿ ಹಾರದಂತೆ ಕಾಯುವಂತ ಕೆಲಸ ನಮ್ಮದು ನಿಮ್ಮದೆಲ್ಲ ಆಗುವಂತ ಕೆಲಸಗಳಾಗಬೇಕು. ಆ ಒಂದು ಕ್ಷೇತ್ರದ ಲಾಭ ಲಾಭ ಲಾಭಗಳನ್ನ ಊಟ ಮಾಡ್ತಾ ಇದೀವಿ ನಾವು. ಇವತ್ತೇನಾದ್ರು ಕೂಡ ಸಹಾಯ ಕೇಂದ್ರಗಳನ್ನ ಮಾಡಿಕೊಂಡು, ಸಂಘಗಳನ್ನ ಮಾಡಿಕೊಂಡು ಇವತ್ತು ವೈಖರಿಯನ್ನು ಮೆರೆಯುವಂತ ಕೆಲಸ ಮಾಡ್ತಾ ಇದ್ರಲ್ಲ, ಬಹಳ ಮುಖ್ಯವಾಗಿದೆ. ಅದನ್ನೇ ಹೇಳ್ತಾರೆ, ಓದಿ ಬೋಧಕನಾಗು, ಖಾದಿ ಯೋಧಕನಾಗು, ಶ್ರಮಿಕ ವಾಣಿಕನೇ ಆಗು, ಏನಾದರೂ ಆಗು, ನೀ ಆರೈಸಿದಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ನಮ್ಮ ಧರ್ಮ ಯಾವ್ದಪ್ಪ ಅಂದ್ರೆ ನಾವೆಲ್ಲ ಮನುಷ್ಯರಿಗೆಲ್ಲ ಇರೋದು ಒಂದೇ ಧರ್ಮ, ಅದು ಮಾನವ ಧರ್ಮ ಅಂತ ಹೇಳ್ತಾನೆ. ಅದಕ್ಕೆ ಓದಿ ಬೋಧಕನಾಗು, ಖಾದಿ ಯೋಧಕನಾಗು, ಶ್ರಮಿಕ ವಾಣಿಕನೇ ಆಗು, ಏನಾದರೂ ಆಗು, ನೀ ಮೊದಲು ಮಾನವನಾಗು. ಮುಂದುವರೆದು ಇನ್ನೊಂದು ಪದ್ಯ ಹೇಳ್ತಾನೆ ಈಗ, ಹಿಂದೂ ಮುಸಲ್ಮಾನನೇ ಆಗು, ಕ್ರೈಸ್ತ ಬುದ್ಧನೇ ಆಗು, ಚಾರುವಾಕನೇ ಆಗು, ಏನಾದರೂ ಆಗು, ನೀ ಆರೈಸಿದಂತಾಗು, ಏನಾದರೂ ಆಗು, ನೀ ಆರೈಸಿದಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ಅವೆಲ್ಲ ಮಾನವರಿನ್ನೂ ಆಗಿಲ್ಲ.
ಹಾಗೆ ಇನ್ನೊಂದು ಪದ್ಯವನ್ನು ಮುಂದುವರೆದು ಹೇಳ್ತಾನೆ, ಕ್ರೈ ಕ್ರೈಸ್ತ ಬುದ್ಧನೇ ಆಗು, ಚಾರ್ವಾಕನೇ ಆಗು, ಮೊದಲು ಮಾನವನಾಗು, ರಾಜಕಾರಣಿಯಾಗು, ರಾಷ್ಟ್ರ ಪ್ರೇಮಿಯೇ ಆಗು, ಕಲೆಗಾರ ವಿಜ್ಞಾನಿಯೇ ತಾನಾಗು, ಕಲೆಗಾರ ವಿಜ್ಞಾನಿಯೇ ತಾನಾಗು, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಸರಿಯೇ ಮೊದಲು ಮಾನವನಾಗು, ಮೊದಲು ಮಾನವನಾಗು. ಈ ಮೂರು ಪದ್ಯ ನಮಗೆ ಮನುಕುಲಕ್ಕೆ ಒಳಿತನ್ನು ಉಂಟು ಮಾಡುವಂತ ಕೆಲಸ ಮಾಡ್ತವೆ. ಹಾಗಾಗಿ ಈ ನಿಮ್ಮೆಲ್ಲರ ಬದುಕು ಹಸನಾಗಲಿ ಅಂತೇಳಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದರೆ. ಎಲ್ಲ ಧರ್ಮದಲ್ಲೂ ಇದೆ, ಅವರವರ ಧರ್ಮದ ಧರ್ಮ ಗುರುಗಳನ್ನ ಪೂಜೆ ಮಾಡೋದ್ರ ಮುಖಾಂತರವಾಗಿ ಮನಸ್ಸಿಗೆ ಶಾಂತಿಯನ್ನ, ನೆಮ್ಮದಿಯನ್ನ, ಆನಂದವನ್ನ ಸಮಾಜ ಜನತೆಗೆ ಬೀರುವಂತ ಕೆಲಸ ಮಾಡ್ತಾರೆ. ನಮ್ಮ ಕುಪೇಂದ್ರಪ್ಪನವರು ಹೇಳ್ತಾ ಇದ್ರು, ನಮ್ಗೆ ಹನ್ನೆರಡು ಕೂಟಗಳಿದ್ದಾವೆ, ಹನ್ನೆರಡು ಹಳ್ಳಿಗಳಿದ್ದಾವೆ, ಹನ್ನೆರಡು ಹೋಬಳಿಗಳಿದ್ದಾವೆ, ಅದೆಲ್ಲರೂ ಸೇರಿ ಒಂದು ಕಡೆ ಕೆಲಸವನ್ನು ಮಾಡ್ತಾ ಇದೀವಿ ಅಂತೇಳಿ. ನೀವು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ. ಈ ಸಂದೇಶ ನೇರವಾಗಿ ತಲುಪುವಂತ ಕೆಲಸ ಮಾಡ್ತಾ ಇದೆ. ಹೆಗ್ಗಡೆ ನೋಡ್ತಾ ಅಲ್ಲಿ ನೀವೆಲ್ಲ ಹೆಂಗ್ ಕೂತಿದ್ದೀರಾ, ಪಿನ್ ಡ್ರಾಪ್ ಸೈಲೆನ್ಸ್ ಆಗಿ ಹೆಗ್ಗಡೆ ನೋಡ್ತಾವ್ರ ಆಲೆ. ನಿಮ್ಗೆಲ್ಲ ಅಲ್ಲಿಂದ ಆಶೀರ್ವಾದ ಸಿಗ್ತಾ ಐತೆ ಅಲ್ವಾ ಪ್ರಶಾಂತ್ ಅವರೇ? ಅಲ್ಲಿಂದಲೇ ಅವ್ರು ಅಲ್ಲಿಂದಲೇ ಆಶೀರ್ವಾದ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಧರ್ಮಸ್ಥಳದ ಪ್ರೋಗ್ರಾಮ್ ಅಂದ್ರೆ ನಾವು ಯಾವ್ದಕ್ಕೂ ತಪ್ಪಿಸ್ಕೊಳ್ಳಲ್ಲ. ಅದು ಮದ್ಯಪಾನ ಶಿಬಿರ ಆಗಲಿ, ಯಾವುದೇ ಶಿಬಿರ ಮಾಡ್ಕೊಂಡ್ರು ಕೂಡ ನಾವು ಧಾವಿಸಿ ಹೋಗುವಂತ ಕೆಲಸ ಮಾಡ್ತೀವಿ. ಆ ಶಿಬಿರದಲ್ಲಿ ಒಂದು ಸೂಜಿ ಬಿದ್ದು ಕೇಳುವಂತ ಕೆಲಸ ಮಾಡ್ತದೆ, ಬಹಳ ಮುಖ್ಯವಾಗಿದೆ. ಬೇರೆ ಬೇರೆ ಕಾರ್ಯಕ್ರಮ ಹೋಗ್ತೀವಿ, ಈಗ ಅಲ್ಲಿ ಎಷ್ಟು ಗೊಂದಲ ಗೊಂದಲ ಅಂದ್ರೆ ಮಾತನಾಡ್ಲಿಕ್ಕೆ ಬಿಡಲ್ಲ ಅವರು, ಸಾಕು ಸಾಕು ಅಂತ ಹೇಳಿ ಕೈ ಚಪ್ಪಾಳೆ ತಟ್ಟಿ ನಿಲ್ಲಿಸೋ ತನಕ ಬಿಡಲ್ಲ ಅವ್ರಿಗೆ. ನೀವು ಕೈ ಚಪ್ಪಾಳೆ ತಟ್ಟಿದ್ರು ಪರವಾಗಿಲ್ಲ, ಆದ್ರೆ ಕುಂತಿದ್ರಲ್ಲ ಅದಕ್ಕೆ ಬಹಳ ಮುಖ್ಯ ನಮಗೆ. ಯಾಕೆಂದ್ರೆ ಹೆಗ್ಗಡೆ ಹೆಗ್ಗಡೆಯವರ ಆಶೀರ್ವಾದ ಸಿಕ್ಕಿದೆ ನಮಗೆ. ಆ ಸಿಕ್ಕಿದಾಗ ನಾವು ಕುಂತುವಂತ ಕುಳು ಕೂತ್ಕೊಳ್ಳುವಂತ ಕೆಲಸ ಮಾಡೋಣ. ವಿಚಾರವನ್ನ ಕಿವಿಗಳು ಕೇಳ್ತೇವೆ. ಆ ವ್ಯಕ್ತಿಯ ಮನಸ್ಸು, ವ್ಯಕ್ತಿಯನ್ನ, ವ್ಯಕ್ತಿಯ ಭಾವನೆಗಳನ್ನ ಕೆರಳಿಸುವಂತ ಕಣ್ಣುಗಳಿದೆ ಈಗ, ಅದರ ವಾಸನೆ ಸವಿಯುವಂತ ಮೂಗಿದೆ, ಅವರ ನುಡಿದಂತ ಮುತ್ತುಗಳನ್ನ ಆಡುವಂತ ಬಾಯಿದೆ, ಅದನ್ನ ಪೂಜಿಸುವಂತ ಕೈಗಳಿದ್ದಾವೆ, ಅಲ್ಲಿಗೆ ಧಾವಿಸುವಂತ ಕಾಲುಗಳಿದೆ. ನಮಗೆ ಭಗವಂತ ಎಲ್ಲ ಸಂಪತ್ತನ್ನು ಕೊಟ್ಟ. ಇದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾರೆನು ಎನ್ನೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯೇನು ಕಲಕದೆ ಇದ್ದರೆ, ಒಳಗಿನ ತಿಳಿಯೇನು ಕಲಕದೆ ಇದ್ದರೆ, ಅಮೃತದ ಸವಿದೆ ನಾಲಿಗೆಗೆ, ಅಮೃತದ ಸವಿದೆ ನಾಲಿಗೆಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಹತ್ತಿರವೀತ ದೂರ ನಿಲ್ಲುವೆವು, ಹತ್ತಿರವೀತ ದೂರ ನಿಲ್ಲುವೆವು, ನಮ್ಮ ಹಮ್ಮಿನ ಕೋಟೆಯಲ್ಲಿ, ನಮ್ಮ ಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವೋ ನಂಬಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ. ದೇಹವೇ ಗುಡಿಯು ಭಾವವೇ ಮಡಿಯು, ದೇಹವೇ ಗುಡಿಯು ಭಾವವೇ ಮಡಿಯು, ನಡೆಯೇ ನುಡಿಯ ಗೋಪುರವೋ, ನಡೆಯೇ ನುಡಿಯ ಗೋಪುರವೋ. ಪ್ರೀತಿಯ ನುಡಿಯೇ ಗಂಟೆಯ ನಾದವು, ಪ್ರೀತಿಯ ನುಡಿಯೇ ಗಂಟೆಯ ನಾದವು. ಹೀಗಿರೆ ಜೀವನ ಪಾವನವೋ, ಹೀಗಿರೆ ಜೀವನ ಪಾವನವೋ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ದೇವ್ರನ್ನೆಲ್ಲ.
ಶ್ರೀ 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 ನಡೆದಾಡುವ ದೇವರು ಆದಂತಹ ಶಿವಕುಮಾರ ಸ್ವಾಮೀಜಿರವರ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಲೋಕ ಕಲ್ಯಾಣಕ್ಕಾಗಿ ಲೋಕ ಲೋಕ ಕಲ್ಯಾಣವಾಗಬೇ ವಾಗಬೇಕೆಂಬ ಆಶಯದಿಂದ ಹಗಲಿರುಳು ಶ್ರಮಿಸುತ್ತಿರುವ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿಗಳವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದ.